ಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಅನಾದಿ ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷ ಪಿತೃಮುಕ್ತಿಪ್ರದೋ ಭವ. ಅಕ್ಷಯ ಪುಂಡರೀಕಾಕ್ಷ ಮಾತೃಮುಕ್ತಿಪ್ರದೋ ಭವ. ಆತ್ಮೀಯರೇ, ಈ ಪಿತೃದೋಷವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ಮಾತೃದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ಅಥವಾ ಕುಟುಂಬದಲ್ಲಿ ಗತಿಸಿ ಹೋದವರನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ, ದೋಷವನ್ನು ಪರಿಹಾರ ಗತಿಸಿ ಹೋದಂತಹ ವ್ಯಕ್ತಿಗಳ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ತಂದೆ ಇರ್ಬೋದು, ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು, ಅಥವಾ ತಾತ ಇರ್ಬೋದು, ಮುತ್ತಾತ ಇರ್ಬೋದು ಇತ್ಯಾದಿ ಅವರ ಫೋಟೋಗಳನ್ನು ನಾವು ಮನೆಯಲ್ಲಿ ಇಟ್ಟುಕೊಳ್ಳೋದಿದ್ರೆ ಎಲ್ಲಿ ಇಟ್ಟುಕೊಳ್ಬೇಕು, ಎಲ್ಲಿ ಇಟ್ಟುಕೊಳ್ಳುವುದರಿಂದ ನಮಗೆ ಅವರ ಆಶೀರ್ವಾದ ನಮಗೆ ಸದಾ ಕಾಲದಲ್ಲೂ ಸಿಗ್ತದೆ. ಇದನ್ನು ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಹಿಂದೆ ಎಷ್ಟೋ ವಿಡಿಯೋದಲ್ಲಿ ಎಷ್ಟೋ ಜನರು ಹೇಳಿದ್ದಾರೆ, ನಾವು ಸಹಿತವಾಗಿ ಹೇಳಿದ್ದೇವೆ. ಆದರೆ ಮತ್ತೆ ಮತ್ತೆ ಹೇಳಬೇಕಾದಂತಹ ಸಂದರ್ಭವೂ ಬರ್ತದೆ. ಯಾಕೆಂದರೆ ಕೆಲವರು ಈ ವಿಡಿಯೋವನ್ನು ನೋಡಿರ್ತಾರೆ, ಕೆಲವರು ನೋಡಿರುವುದಿಲ್ಲ. ಈಗಿನ ಗುರೂಜಿಯವರು ಹೇಳ್ತಾ ಇದ್ದಾರಲ್ಲ, ಒಂದ್ಸರಿ ಕೇಳಿಬಿಡೋಣ ಅಂತ ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡಿದ್ದಾರೆ. ಹೀಗಿರುವಾಗ ಆ ಸತ್ತು ಹೋಗಿರತಕ್ಕಂತಹ ವ್ಯಕ್ತಿಗಳ ಫೋಟೋವನ್ನು ನಾವು ಎಲ್ಲಿಡಬೇಕು, ಅದನ್ನು ಎಲ್ಲಿ ಇಡುವುದರಿಂದ ನಮಗೆ ಅನುಕೂಲವಾಗಿರ್ತದೆ? ನೋಡಿ, ಸಾಧಾರಣವಾಗಿ ಸತ್ತು ಹೋದ ನಂತರದಲ್ಲಿ ಕೆಲವು ದಿವಸದವರೆಗೆ ದುಃಖ ಇರ್ತದೆ. ತದನಂತರದಲ್ಲಿ ಏನು ಮಾಡ್ತಾರೆ, ಅವರ ನೆನಪಿಗಾಗಿ ಫೋಟೋವನ್ನು ಮಾಡಿಟ್ಟುಕೊಳ್ಳುವಂತಹ ಪದ್ಧತಿ ಇರ್ತಕ್ಕಂಥದ್ದು. ಆ ಫೋಟೋ ಎಷ್ಟು ಇರಬೇಕು ಹಾಗಿದ್ರೆ ನೋಡಿ, ಚಚ್ಚೌಕವಾಗಿ ಮಾಡಿಟ್ಟುಕೊಳ್ಬೇಕಾ, ಅಥವಾ ಮೊಟ್ಟೆಯ ಆಕೃತಿಯಲ್ಲಿ ಮಾಡಬೇಕಾ, ಅಥವಾ ಆಯತಾಕೃತಿಯಲ್ಲಿ ಮಾಡಿಟ್ಟುಕೊಳ್ಬೇಕಾ, ಅಥವಾ ಬೇರೆ ಬೇರೆ ಆಕೃತಿಯಲ್ಲಿ, ತ್ರಿಕೋಣಾಕೃತಿಯಲ್ಲ, ಅಥವಾ ಇನ್ನು ಬೇರೆ ಬೇರೆ ಆಕೃತಿಗಳಿದ್ದಾವೆ, ಸಾಕಷ್ಟು ಆಕೃತಿಯಲ್ಲಿ ಮಾಡಲಿಕ್ಕೆ ಬರ್ತದೆ. ಆದರೆ ನಾವು ಯಾವ ರೀತಿಯಲ್ಲಿ ಅದನ್ನು ಮಾಡಿಟ್ಟುಕೊಳ್ಳುವುದರಿಂದ ಅನುಕೂಲ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕಲ್ವಾ. ನೋಡಿ, ಸಾಧಾರಣವಾಗಿ ಈ ಫೋಟೋವನ್ನು ಮಾಡುವಂತಹ ಸಂದರ್ಭದಲ್ಲಿ ಚಚ್ಚೌಕವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ಒಂದು ರೀತಿಯಲ್ಲಿ ತಂದೆ ತಾಯಿಗಳ ವಿಷಯದಲ್ಲಿ ಮನಸ್ಸು ಸದಾಕಾಲದಲ್ಲೂ ನಾವು ಹಗುರವಾಗಿಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಮನಸ್ಸಿಗೆ ಅಧಿಪತಿಯಾಗಿರ್ತಕ್ಕಂಥವನು ಚಂದ್ರ. ಆದ್ದರಿಂದ ಚಂದ್ರನಿಗೆ ಹೇಳಿರ್ತಕ್ಕಂಥದ್ದು ಚಚ್ಚೌಕದ ಆಕೃತಿಯನ್ನು ಹೇಳಿದೆ. ಆದ್ದರಿಂದ ಚಚ್ಚೌಕವಾಗಿರತಕ್ಕಂತಹ ಸಮಚತುರಸ್ರವಾಗಿರತಕ್ಕಂತಹ ಒಂದು ಫೋಟೋದಲ್ಲಿ ತಂದೆಯಾಗಿರಲಿ, ತಾಯಿಯಾಗಿರಲಿ, ಅಥವಾ ಅಜ್ಜನಾಗಿರಲಿ, ಮುತ್ತಾತನಾಗಿರಲಿ, ತಾತನಾಗಿರಲಿ, ಅಥವಾ ಅಜ್ಜಿಯಾಗಿರಲಿ, ಮುತ್ತಜ್ಜಿಯಾಗಿರಲಿ, ಈ ಫೋಟೋವನ್ನು ಇಟ್ಟುಕೊಳ್ಳುವುದರಿಂದ ಪಿತೃಪಿತಾಮಹ ಪ್ರಪಿತಾಮಹ ಮಾತೃ ಪಿತಾಮಹಿ ಪ್ರಪಿತಾಮಹಿ, ಇದರಿಂದ ನಮಗೆ ಪಿತೃದೋಷಾದಿಗಳು ಬರೋದಿಲ್ಲ.
ಮಾತೃದೋಷ ಪಿತೃದೋಷಾದಿಗಳು ಇರೋದಿಲ್ಲ ಈ ಫೋಟೋವನ್ನು ಇಡೋದ್ರಿಂದ. ಯಾಕೆ? ಅದನ್ನಿಟ್ಟಾಗ ನಮಗೆ ಪ್ರತಿನಿತ್ಯವೂ ಸಹಿತವಾಗಿ ಅವರನ್ನು ಒಂದು ಸಾರಿ ನೋಡಿ ನೆನಪು ಮಾಡಿಕೊಂಡು ನಮಸ್ಕಾರ ಮಾಡಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಪಿತೃದೋಷಾದಿಗಳೆಲ್ಲವೂ ಸಹಿತವಾಗಿ ಅದರಿಂದ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇಲ್ಲದಿದ್ದಲ್ಲಿ ಪಿತೃದೋಷವು ನಿತ್ಯ ನಿರಂತರವಾಗಿ ಕಾಡ್ತಾ ಇರ್ತದೆ. ಅದಕ್ಕೋಸ್ಕರವಾಗಿ ನಾವು ಫೋಟೋವನ್ನು ಇಡುವಾಗ ಆ ಫೋಟೋವನ್ನು ಎಲ್ಲಿಡಬೇಕು, ಯಾವ ದಿಕ್ಕಿನಲ್ಲಿಟ್ಟರೆ ಬಹಳ ಶುಭ. ನೋಡಿ, ಸಾಧಾರಣವಾಗಿ ನಾವು ದೇವರ ಕೋಣೆಯಲ್ಲಿ ಖಂಡಿತವಾಗಿಯೂ ಪಿತೃವಿನ ಫೋಟೋವನ್ನು ಇಡಬಾರದು. ಗತಿಸಿ ಹೋದಂತಹ ವ್ಯಕ್ತಿಗಳ ಫೋಟೋವನ್ನು ದೇವರ ಕೋಣೆಯಲ್ಲಿ ಇಡುವಾಗಿಲ್ಲ. ಅದು ಒಂದು ದೇವಸ್ಥಾನ ಇದ್ದಾಗೆ ದೇವರ ಕೋಣೆ ಅಂದರೆ ಇಡುವಾಗಿಲ್ಲ. ಇನ್ನು ಅಡುಗೆ ಮನೆಯಲ್ಲಿ ಇಡಬಹುದೇ? ಆಗ್ನೇಯ ದಿಕ್ಕಿನಲ್ಲಿ ಖಂಡಿತವಾಗಿಯೂ ಇಡಕೂಡದು. ಅಗ್ನಿಕೋಣೆ ಅಂದರೆ ಒಂದು ರೀತಿಯಲ್ಲಿ ನಮಗೆ ಉದ್ವಿಗ್ನ ಸ್ಥಿತಿ ಇರ್ತದೆ, ಸದಾಕಾಲದಲ್ಲೂ ಬೆಂಕಿ ಇರ್ತದೆ. ಅಡುಗೆ ಮನೆಗೆ ಹೋದ ತಕ್ಷಣ ಏನು ಮಾಡಬೇಕಾಯಿತು, ಅದೆಲ್ಲಿದೆ, ಸಾಂಬಾರು ಬಟ್ಲೆ ಎಲ್ಲಿದೆ, ಅಥವಾ ಬೇರೆ ಬೇರೆ ಸಾಮಗ್ರಿಗಳೆಲ್ಲ ಎಲ್ಲೆಲ್ಲಿದ್ದಾವೆ, ಒಂದು ರೀತಿಯಲ್ಲಿ ಉದ್ವಿಗ್ನತೆ. ಅಡುಗೆ ಯಾವ ರೀತಿ ಮಾಡಬೇಕು, ಇದು ರುಚಿ ಆಗ್ತದೆಯಾ ಇಲ್ವಾ, ಈ ರೀತಿಯಲ್ಲಿ ಆ ಕಾಲದಲ್ಲಿ ಪಿತೃದೇವತೆಗಳ ದೃಷ್ಟಿ ಬೀಳಬಾರದು. ಆದ್ದರಿಂದ ಆ ಪಿತೃದೇವತೆಗಳು ಮಾತೃದೇವತೆಗಳು ಫೋಟೋವನ್ನು ಅಡುಗೆ ಮನೆಯಲ್ಲಿ ಇಡುವಾಗಿಲ್ಲ. ಇನ್ನು ಎಲ್ಲಿಡ್ಬೋದು? ಶಯ್ಯಾಗಾರದಲ್ಲಿ ನಾನು ಇಡ್ಬೋದೇ? ಮಲಗುವ ಕೋಣೆಯಲ್ಲಿ ಖಂಡಿತವಾಗಿಯೂ ಶಯ್ಯಾಗೃಹದಲ್ಲಿ ಇಡುವಾಗಿಲ್ಲ. ಸತ್ತು ಗತಿಸಿ ಹೋದವರಂತಹ ಅವರ ಫೋಟೋ ಅವರ ಸ್ವಪ್ನಾದಿಗಳು ಬಂದರೂ ಸಹಿತವಾಗಿ ಏನಾದರೂ ತೊಂದರೆಗಳಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಹೊತ್ತಲ್ಲದ ಹೊತ್ತಿನಲ್ಲಿ. ಆದ್ದರಿಂದ ಅದನ್ನು ಇಡಬಾರದು. ಹಾಗಂತ ಇನ್ನು ನಮಗುಳಿದಿರ್ತಕ್ಕಂತಹ ದಿಕ್ಕು ವಾಯುವ್ಯ ದಿಕ್ಕು, ಬಾತ್ರೂಮ್, ಅಲ್ಲೆಲ್ಲಾರು ಇಡಲಿಕ್ಕೆ ಸಾಧ್ಯವಾ? ಖಂಡಿತವಾಗಿಯೂ ಇಡಲೇಬಾರದು. ಹೀಗಾಗಿ ಈ ನಾಲ್ಕು ದಿಕ್ಕುಗಳಲ್ಲೂ ಇಡ್ಲಿಕ್ಕೆ ಆಗಲ್ಲ ಅಂದ್ರೆ ಎಲ್ಲಿ? ನಮಗೆ ವರಾಂಡಾದಲ್ಲಿ, ಹಾಲ್ನಲ್ಲಿ ಇಡ್ಲಿಕ್ಕೆ ಒಂದು ಅವಕಾಶ ಇರ್ತಕ್ಕಂಥದ್ದು. ಹಿಂದೆಲ್ಲ ಏನು ಮಾಡ್ತಿದ್ರು ಅಂದರೆ, ಬಂದವರು ಕೂಟುವಂತಹ ಒಂದು ವರಾಂಡವೇ ಬೇರೆ, ಆನಂತರದಲ್ಲಿ ನಾವು ಬಳಸುವಂತಹ ವರಾಂಡವೇ ಬೇರೆ, ಈ ರೀತಿಯಲ್ಲಿ ಇಟ್ಕೊಳ್ತಿದ್ರು. ಆ ವರಾಂಡದಲ್ಲಿ ನಾವು ಅದನ್ನು ಫೋಟೋವನ್ನು ದಕ್ಷಿಣಾಭಿಮುಖವಾಗಿ ಇಡಬೇಕಾಗಿರ್ತಕ್ಕಂತಹದ್ದು. ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿಟ್ಟಾಗ ಪಿತೃದೇವತೆ ನಾವು ಉತ್ತರಕ್ಕೆ ಮುಖ ಮಾಡಿ ಕೈ ಮುಗಿಲಿಕ್ಕೆ ಅವಕಾಶ ಇದೆ. ಅದರಿಂದ ಸಾಕಷ್ಟು ಪ್ರಯೋಜನಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಉತ್ತರದಲ್ಲಿಟ್ಟಾಗ ಸಾಕಷ್ಟು ಪ್ರಯೋಜನಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಅದರಿಂದ ಮನೆಯ ವಾತಾವರಣದಲ್ಲೂ ಸಹಿತವಾಗಿ ಪಿತೃವಂಶಜರ ಅಥವಾ ಮಾತೃವಂಶಜರ ಕಿರಣಗಳು ಬೀಳೋದಿಲ್ಲ ಅಥವಾ ನಕಾರಾತ್ಮಕ ಶಕ್ತಿ ಇರೋದಿಲ್ಲ, ಅವರಿಂದ ನಮಗೆ ತೊಂದರೆಗಳು ಇರುವುದಿಲ್ಲ. ನಾವು ಯಾವುದೇ ದೇವತೆಗಳನ್ನು ಕೈ ಮುಗಿಯುವಾಗ ಪೂರ್ವಾಭಿಮುಖವಾಗಿ ಉತ್ತರಾಭಿಮುಖವಾಗಿ ಕೈ ಮುಗಿಬೇಕು. ಪಿತೃಗಳು ಸಹಿತ ಗತಿಸಿ ಹೋದವ್ರನ್ನೆಲ್ಲ ಸಹಿತವಾಗಿ ನಾವು ದೇವತಾ ಸ್ವರೂಪದಲ್ಲಿ ನೋಡ್ತೇವೆ. ಪಿತೃದೇವತೆಗಳು ಮೇಲಿನ ಲೋಕಕ್ಕೆ ಸೇರಿದವರು, ಮೇಲಿನ ಲೋಕದಲ್ಲಿ ಇರುವವರು, ವರ್ಷಕ್ಕೆ ಒಮ್ಮೆ ಬಂದು ಹೋಗುವವರು ಅಲ್ವಾ? ಶ್ರಾದ್ದಾದಿ ಕರ್ಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಅಥವಾ ವರ್ಷಕ್ಕೊಂದ್ಸರಿ ಆದರೂ ನಾವು ನೆನೆಯಲೇಬೇಕಾಗಿರ್ತಕ್ಕಂತಹದ್ದು. ವರ್ಷಕ್ಕೊಂದ್ಸರಿ ನಾವು ನೆನೆದಾಗ ಅವರಿಗೆ ಒಂದು ದಿವಸ ಇದ್ದಾಗೆ. ಆದ್ದರಿಂದ ಪಿತೃದೇವತೆಗಳಿಗೆ ನಾವು ಫೋಟೋವನ್ನು ಕಟ್ಟಿ ಇಟ್ಟು ಅದಕ್ಕೊಂದು ತಿಲಕವನ್ನಿಟ್ಟು ಒಂದು ಹಾರವನ್ನು ಹಾಕಿ ಪ್ರತಿನಿತ್ಯ ನಾವು ಪೂಜಿಸಿದಾಗ, ಪ್ರತಿನಿತ್ಯವೂ ನಾವು ಪೂಜಿಸ್ಬೋದು, ಧೂಪವನ್ನು ತೋರಿಸ್ಬೋದು. ಆರತಿ ಅಥವಾ ಇದ್ಯಾವುದು ಅವಶ್ಯ ಇಲ್ಲ, ಬರೇ ಧೂಪವನ್ನು ತೋರಿಸ್ಬೋದು. ಅಥವಾ ಪ್ರತಿ ಅಮಾವಾಸ್ಯೆಯನ್ನು ನಾವು ಪಿತೃದೇವತೆಗಳಿಗೆ ಪೂಜಿಸಿ ತರ್ಪಣಾದಿಗಳನ್ನು ಕೊಡುವುದರಿಂದ ಕೆಲವು ಶ್ರಾದ್ದ ಕರ್ಮವನ್ನು ಮಾಡಬೇಕು ಅಂತಿದೆ. ಅಮಾವಾಸ್ಯೆಯಲ್ಲಿ 96 ಷಣ್ಣವತಿ ಶ್ರಾದ್ದಗಳಲ್ಲಿ, ಆ 96 ವಿಧದ ಶ್ರಾದ್ದಗಳಲ್ಲಿ ಪ್ರತಿ ಅಮಾವಾಸ್ಯೆಯೆಂದು ಸಹಿತವಾಗಿ ಶ್ರಾದ್ದವನ್ನು ಮಾಡಬೇಕು ಅಂತಿದೆ. ಅದು ಈಗಿನ ಕಾಲಕ್ಕೆ ಸಲ್ಲದು, ಈಗಿನ ಕಾಲದಲ್ಲಿ ಆಗೋದಿಲ್ಲ. ಆದ್ದರಿಂದ ಪ್ರತಿ ಅಮಾವಾಸ್ಯೆಯ ದಿವಸ ಪಿತೃದೇವತೆಗಳಿಗೆ ಒಂದು ಹಾರವನ್ನು ಹಾಕಿ ಹೂವನ್ನಿಟ್ಟು ಒಂದು ಗಂಧದ ಕಡ್ಡೆಯಿಂದ ಪೂಜಿಸಿದಾಗ ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ. ತರ್ಪಣಾದಿಗಳನ್ನು ಕೊಡುವುದರಿಂದ ಪಿತೃದೇವತೆಗಳು ಪ್ರೀತಿಯಾಗ್ತಾರೆ. ಅದರಿಂದ ನಿಮ್ಮ ಕಷ್ಟ ದೋಷಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗ್ತದೆ. ಇದರಿಂದ ಪಿತೃದೇವತೆಗಳೆಲ್ಲರೂ ಸಹಿತವಾಗಿ ಸಂತೃಪ್ತರಾಗ್ತಾರೆ, ದೋಷ ನಿವಾರಣೆ ಆಗ್ತದೆ. ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಸಾಕಷ್ಟು ಪ್ರಯೋಜನವಾಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ಸಹಕರಿಸಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ನಿಮ್ಮವರಿಗೆಲ್ಲ ತಿಳಿಸಿ. ಹಾಗೂ ನಿಮಗೇನಾದರೂ ನಮ್ಮಿಂದ ತಿಳಿದುಕೊಳ್ಳುವಂತಹ ಅವಶ್ಯಕತೆ ಇದ್ದಲ್ಲಿ ನಮ್ಮ ಕೆಳಭಾಗದಲ್ಲಿ ನಮ್ಮ ನಂಬರ್ಗಳು ಇರ್ತದೆ, ಅವುಗಳನ್ನು ನೋಡಿಕೊಂಡು ಸಂಪರ್ಕ ಮಾಡ್ಬೋದು. ನಿಮ್ಮ ಪ್ರೀತಿ ಹೀಗೆ ಇರಲಿ. ಶುಭವಾಗಲಿ. ಶುಭಮಸ್ತು.